ಹೆಲೋ ಎವ್ರಿವನ್, ಹದಿನಾರನೇ ಪ್ರಶ್ನೆಯನ್ನ ನೋಡೋಣ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮ.ಸಾ.ಅ ಅಂತ ಕೇಳ್ತಾ ಇದ್ದಾರೆ. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನು? ಯಾವುದಕ್ಕೆ ಅಪವರ್ತನ ಒಂದು ಮತ್ತು ಅದೇ ಸಂಖ್ಯೆ ಆಗಿರುತ್ತೋ ಅಂತಹ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ ಅಲ್ವಾ? ಸೊ ಒಂದು ಎಕ್ಸಾಂಪಲ್ ಅನ್ನ ತಗೊಂಡು ನೋಡೋದಿದ್ರೆ, ಫಾರ್ ಎಕ್ಸಾಂಪಲ್ ಐದು ಒಂದು ಅವಿಭಾಜ್ಯ ಸಂಖ್ಯೆ, ಹಾಗೇನೆ ಏಳು ಒಂದು ಅವಿಭಾಜ್ಯ ಸಂಖ್ಯೆ. ಇದೆರಡರಿದ್ದು ಅಪವರ್ತನಗಳನ್ನ ನೋಡಿದ್ರೆ ಐದರ ಅಪವರ್ತನಗಳು ಒಂದು ಮತ್ತೆ ಐದು, ಹಾಗೆ ಏಳರಿದ್ದು ಒಂದು ಮತ್ತೆ ಏಳು ಮಾತ್ರ ಅಲ್ವಾ? ಸೊ ಮ.ಸಾ.ಅ ನೋಡಿದ್ರೆ ಏನಾಗತ್ತೆ, ಒಂದು ಮಾತ್ರ ಇಲ್ಲಿ ಸಾಮಾನ್ಯವಾಗಿ ಇರುವಂತಹದ್ದು ಅಪವರ್ತನಗಳಲ್ಲಿ ಅಲ್ವಾ? ಹಾಗಾಗಿ ಐದು ಮತ್ತೆ ಏಳರ ಮ.ಸಾ.ಅ ಏನಾಗಿರತ್ತೆ, ಒಂದು. ಅದೇ ರೀತಿ ನಾವು ಸಾಮಾನ್ಯವಾಗಿ ಹೇಳೋದಿದ್ರೆ, ಜನರಲ್ ಆಗಿ ಹೇಳೋದಿದ್ರೆ, ಅವಿಭಾಜ್ಯ ಸಂಖ್ಯೆಗಳ ಮ.ಸಾ.ಅ ಯಾವಾಗ್ಲೂ ಒಂದು ಆಗಿರತ್ತೆ. ಅದು ಬಿಟ್ಟು ಬೇರೆ ಯಾವುದೇ ಸಾಮಾನ್ಯ ಅಪವರ್ತನ ಸಿಗದೆ ಇರೋದಕ್ಕೆ ಸಾಮಾನ್ಯವಾಗಿ ಒಂದು ಅದರ ಉತ್ತರ ಆಗಿರತ್ತೆ. ಅಂದ್ರೆ ಮ.ಸಾ.ಅ ಒಂದು ಆಗಿರತ್ತೆ. ಸೊ ಇಲ್ಲಿ ಕರೆಕ್ಟ್ ಆದಂತ ಆಯ್ಕೆ ಆಪ್ಷನ್ ಸಿ ಒಂದು.